ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಐದು ವರ್ಷಗಳ ಕಾಲ ಯಶಸ್ವಿಯಾಗಿ ಅಧಿಕಾರ ಮುಂದುವರಿಸಲಿ ಅಂತ ವಿಶೇಷ ಪೂಜೆ. ಸಮಸ್ತ ಶೋಷಿತ ಸಮುದಾಯದ ಧೀಮಂತ ನಾಯಕ, ರಾಜ್ಯಕ್ಕೆ ಗ್ಯಾರಂಟಿಗಳನ್ನು ನೀಡಿದ್ದ ಸರ್ದಾರ ಸಿದ್ದರಾಮಯ್ಯರವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಐದು ವರ್ಷಗಳ ಕಾಲ ಯಶಸ್ವಿಯಾಗಿ ಅಧಿಕಾರ ಮುಂದುವರಿಸಲಿ ಅಂತ ಅಖಿಲ ಕರ್ನಾಟಕ ಸಿದ್ದರಾಮಯ್ಯ ಅಭಿಮಾನಿ ಬ್ರಿಗೇಡ್ ವಿಜಯಪುರ ಸಮಿತಿ ವತಿಯಿಂದ ಧೂಳಖೇಡ ಗ್ರಾಮದ ಶ್ರೀ ಶಂಕರಲಿಂಗ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಅಖಿಲ ಕರ್ನಾಟಕ ಸಿದ್ದರಾಮಯ್ಯ ಅಭಿಯಾನ ಬ್ರಿಗೇಡ್ ವಿಜಯಪುರ ಜಿಲ್ಲಾಧ್ಯಕ್ಷರಾದಂಥ ದಯಾನಂದ ಕೋಳಿ ಶ್ರೀ ಶಂಕರಲಿಂಗ ದೇವರಿಗೆ ವಿಶೇಷ ಪೂಜೆ ನೆರವೇರಿಸಿ ಮಾತನಾಡಿದವರು, ರಾಜ್ಯದ ಸಮಸ್ತ ಶೋಷಿತ ವರ್ಗಗಳ ನಾಯಕರಾಗಿ ಎಲ್ಲರ ಉನ್ನತಿಗೆ ಶ್ರಮಿಸುವಂತಹ ಕಳಂಕ ರಹಿತ ಹಿಡಿ ಆಡಳಿತ ನೀಡ್ತಾ ಇರುವಂತಹ ಸಿದ್ದರಾಮಯ್ಯನವರು ಮುಂದಿನ ಅಧಿಕಾರ ಅವಧಿ ಮುಂದುವರಿಸಲಿ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಿಡಿದು ಯಾರೇ ಪಕ್ಷದ ನಾಯಕರು ಷಡ್ಯಂತ್ರ ಮಾಡಿದರೂ ಕೂಡ ರಾಜ್ಯದ ಜನ ಒಪ್ಪುವುದಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯದ ಜನ ಸಿದ್ದರಾಮಯ್ಯನವರಿಗೆ ಅಧಿಕಾರ ನೀಡಿದ್ದಾರೆ. ಅದಕ್ಕಾಗಿ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ತರುವಲ್ಲಿ ಶ್ರಮಿಸುವಲ್ಲಿ ಮುಂದಿನ ದಿನಗಳಲ್ಲಿ ಡಿಕೆ ಶಿವಕುಮಾರ್ ಅವರು ರಾಜ್ಯದ ಮುಖ್ಯಮಂತ್ರಿಯಾಗಲಿ, ಹಿಂದುಳಿದ ನಾಯಕರ ಬೆಂಬಲವಿದೆ ಅಂತ ತಿಳಿಸಿದರು. ಈ ವೇಳೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದಿಲೀಪ್ ಶಿವಶರಣ ಸಿದ್ದರಾಮ್ ಮತ್ತು ಮೈದರ್ಗಿ ಕಲ್ಲಪ್ಪ ಗುಮತೆ, ರಾಘವೇಂದ್ರ ಬೀಸೆ, ಲಕ್ಷ್ಮೀಕಾಂತ್ ಯಳಗಿ, ಬಂದೇನವಾಜ್ ಮುಲ್ಲಾ, ನಾಗೇಂದ್ರ ಸವಳಸಂಗ ಮತ್ತಿತರರು ಹಾಜರಿದ್ದರು. ವರದಿ ಶಂಕರಗೌಡ್ ಹತ್ತರ್.
ದೇವಸ್ಥಾನದಲ್ಲಿ ಇವತ್ತು ನಾವು ಅಭಿಷೇಕ ಮಾಡುವ ಮುಖಾಂತರ ಶ್ರೀ ಸಿದ್ದರಾಮಯ್ಯನವರು ಐದು ವರ್ಷದ ಕಾಲ ಇರಬೇಕಂತೇಳಿ ನಾವು ಶ್ರೀ ಶಂಕರ ದೇವಸ್ಥ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿದ್ದೀವಿ. ಆದ ಕಾರಣ ಡಿ ಕೆ she ಅವರು ಏನೇ ಷಡ್ಯಂತ್ರ ಮಾಡಿದರೂ ಕೂಡ ಐದು ವರ್ಷ ಸನ್ಮಾನ್ಯ ಸಿದ್ದರಾಮಯ್ಯನವರು ಇರಬೇಕಂತ ರಾಜ್ಯದ ಜನ ಅವರನ್ನು ಆಯ್ಕೆ ಮಾಡಿದರು. ಒಬ್ಬ ಅಹಿಂದ ನಾಯಕ ಸಿದ್ದರಾಮಯ್ಯವರು ನಾಯಕತ್ವ ನಿಮ್ಗೆ ಹಿಡ್ಸಲ್ವ ಡಿ ಕೆ she ಅವರೇ? ತಮಗೆ ಒಂದು ಸ್ವಲ್ಪ ಏನಾರೇ ನಾಯಕತ್ವದಲ್ಲಿ ಏನಾರೇ ತಮ್ಗೆ ಇದು ಇದ್ದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ತಾವು ತಮ್ಮ ಮುಖಾಂತರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇಲೆಕ್ಷನ್ ಆಯ್ತಪ್ಪ ಬರ್ರಿ, ಬಂದು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ನಾಯಕತ್ವದಲ್ಲಿ ಡಿ ಕೆ she ಏನಾರು ಸಿ ಎಮ್ ಜನ ತಮಗೆ ಆಶೀರ್ವಾದ ಮಾಡಿದ್ರೆ ತಾವು ಮುಂದುವರೀರಿ. ಡಿ ಕೆ she ಸಾಹೇಬರಿಗೆ ನಾವು ನಮ್ಮ ಪಕ್ಷದವ್ರು ಇದ್ದರೂ ಕೂಡ ಎಲ್ಲರೂ ನಮ್ಮ ಸಾಹೇಬ್ರ ಪರವಾಗಿ, ಸಾಹೇಬ್ರ ವಿರುದ್ಧ ಸ್ಟೇಟ್ಮೆಂಟ್. ಬಿ ಜೆ ಪಿಯವರು ಸಿದ್ದರಾಮಯ್ಯನವರಿಗೆ ಅಪೋಸಿಟು, ಕಾಂಗ್ರೆಸ್ನವರು ಸಿದ್ದರಾಮಯ್ಯನವರಿಗೆ ಅಪೋಸಿಟು. ಒಬ್ಬ ಐದು ನಾಯಕ ಸಾಹೇಬ್ರೆ ನಿಮ್ಗೆ ಆಗಲ್ವಾ ಡಿ ಕೆ ಸಾಹೇಬ್ರೆ? ಹಾಗಾಗಿ ಇವತ್ತಿನ ದಿವಸ ಶ್ರೀ ಶಂಕರಲಿಂಗ ದೇವಸ್ಥಾನದಲ್ಲಿ ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಂದುವರಿಲಿ ಅಂತೇಳಿ ನಾವು ಇವತ್ತ ಆ, ಸಿದ್ದರಾಮಯ್ಯ ಸಿದ್ದರಾಮಯ್ಯವರ ಅಭಿಮಾನಿ ಬಳಗದಿಂದ ಬಿಜಾಪುರ ಜಿಲ್ಲೆಯ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ದೇವರಿಗೆ ಆ, ಸಿದ್ದರಾಮಯ್ಯವರಿಗೆ ಇನ್ನೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ನಮ್ಮ ಶಂಕರಲಿಂಗ ದೇವರಿಗೆ ಆ, ನಾವು ಪುಷ್ಪಾರ್ಚನೆ ಕೂಡ ಮಾಡಿದ್ದೀವಿ. ಆ, ಇದೇ ಸಿದ್ದರಾಮಯ್ಯನವರು ಐದು ವರ್ಷ ಮುಂದುವರಿಲಿ ಅಂತೇಳಿ ಆ, ನಾನು ಆಶಿಸ್ತೇನೆ. ನಮಸ್ಕಾರ.